ಹಾಯ್ ಫ್ರೆಂಡ್ಸ್, ನಾನು Lohith kumar ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ನೈಜ ಘಟನೆಯ ಜೊತೆ. ನಮ್ಮ ರಾಜ್ಯ ಕರ್ನಾಟಕದ ರಾಮನಗರ ಜಿಲ್ಲೆಯ ನಿಂಗರಾಜ್ ಅನ್ನೋಂಥ ಒಬ್ಬ ಸಾಮಾನ್ಯ ರೈತನ ಮಗನ ಬಗ್ಗೆ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೇನೆ. ಅವನ ಹೆಸರು ವಿರಾಟ್. ಅವನು ಈ ಭಾರತದ ಮಿಲಿಟರಿ ಸೈನ್ಯಕ್ಕೆ ಸೇರಬೇಕು ಅಂತಕ್ಕಂಥ ಒಂದು ಅಚಲವಾದ ಕನಸು ಮತ್ತು ಒಂದು ಧೈರ್ಯವನ್ನು ಹೊಂದಿದ್ದ. ನೋಡೋದಕ್ಕೆ ತುಂಬ ಶಕ್ತಿಶಾಲಿಯಾಗಿದ್ದ, ಒಳ್ಳೆ ಬಲಿಷ್ಠವಾದ ದೇಹವನ್ನು ಕೂಡ ಹೊಂದಿದ್ದ. ಅವನಿಗೆ ಆರ್ಮಿ ಸೇರೋದು ಅನ್ನೋಂಥದ್ದು ಒಂದು ದೊಡ್ಡ ಕನಸಾಗಿತ್ತು. ಅದಕ್ಕೋಸ್ಕರ ಅವನು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾಯಿದ್ದ, ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಯನ್ನು ನಡೆಸ್ತಾ ಇದ್ದ. ಅದಲ್ಲದೆ ತಂದೆ ತಾಯಿಯಿಂದ ಬಂದಂಥ ಶಿಸ್ತು ಆತನನ್ನು ಅತಿ ಹೆಚ್ಚು ಅಚಲವನ್ನಾಗಿ ಮಾಡಿತ್ತು. ಅವನಿಗೆ ಮಿಲ್ಟ್ರಿ ಸೇರಬೇಕು ಅನ್ನೋಂಥ ಕನಸು ಎಷ್ಟಿತ್ತು ಅಂತಂದರೆ, ಕಾಲೇಜಿನಲ್ಲಿ ತನ್ನ ಸ್ನೇಹಿತರೆಲ್ಲ ಡಾಕ್ಟರ್ ಆಗಬೇಕು ಮತ್ತು ಇಂಜಿನಿಯರ್ ಆಗಬೇಕು ಅಂತ ಕನಸು ಕಾಣ್ತಾಯಿದ್ರೆ ಅದ್ರ ಬಗ್ಗೆ ಬೇಕಾದಂಥ ಎಲ್ಲ ಎವಿಡೆನ್ಸನ್ನು ಆಗಿರ್ಬೋದು, ಅದಕ್ಕೆ ಯಾವ ರೀತಿ ಓದಬೇಕು ಅಂತಕ್ಕಂಥ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾಯಿದ್ರೆ, ಈ ವಿರಾಟ್ ಆರ್ಮಿಗೆ ಸೇರಬೇಕು, ಯಾವಾಗ ನೋಟಿಫಿಕೇಷನ್ ಆಗುತ್ತೆ, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಅನ್ನೋದಕ್ಕೆ ಪ್ರತಿದಿನ ಕಾಯ್ತಾ ಇದ್ದ ಮತ್ತು ಅದಕ್ಕೆ ತಯಾರಿ ಕೂಡ ನಡೆಸ್ತಾ ಇದ್ದ. ಹೀಗೆ ಇರಬೇಕಾದ್ರೆ ಅವನು ಒಂದಿನ ಮಿಲ್ಟ್ರಿಗೆ ಸೇರ್ಬೇಕಂತ ಮನೆಯಲ್ಲಿ ಹೇಳಿದ. ಆದರೆ ಅವನ ತಾಯಿಗೆ, ಅಂದರೆ ವಿರಾಟನ ತಾಯಿಗೆ ಇದು ಸ್ವಲ್ಪವೂ ಇಷ್ಟ ಇರಲಿಲ್ಲ. ನಮಗೆ ಇರೋ ನೀನೊಬ್ಬನೇ ಅಂತ ಮಗ, ನಿನ್ನನ್ನು ಅಷ್ಟು ದೂರ ಕಳಿಸಿ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ನಾವಂತೂ ಬದುಕಿರೋದಿಲ್ಲ, ನಾನಂತೂ ನಿಜವಾಗ್ಲೂ ಸತ್ತೇ ಹೋಗ್ತೀನಿ ಅಂತ ಅವರಮ್ಮ ಯಾವಾಗಲೂ ಅವನಿಗೆ ಹೇಳ್ತಾಯಿದ್ರು. ವಿರಾಟ್ ಯಾವಾಗ ಮಿಲ್ಟ್ರಿಗೆ ಸೇರ್ಬೇಕಂತ ಹೇಳ್ತಿದ್ನೋ ಅವಾಗೆಲ್ಲ ಅವರಮ್ಮ ಇದೇ ರೀತಿ ಹೇಳ್ತಾಯಿದ್ರು. ಆದರೂ ಕೂಡ ವಿರಾಟ್, ಏನಮ್ಮ ನೀನು, ನಾನೇನಾದರೂ ಮಾಡಬೇಕಂದ್ರೆ ಈ ಥರ ಮಾತಾಡ್ತೀಯಲ್ಲ, ನಾನೇನು ಅಲ್ಲೇ ಇರಲ್ಲ ಲೈಫ್ ಲಾಂಗು, ಏನೋ ಸ್ವಲ್ಪ ವರ್ಷ ಒಂದು 7ರಿಂದ 8 ವರ್ಷ ಡ್ಯೂಟಿ ಮಾಡಿ ವಾಪಸ್ ಬಂದುಬಿಡ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ ಇರ್ತಾನೆ. ಹೀಗಿರಬೇಕಾದ್ರೆ ಒಂದಿನ ಕಾಲ್ಫಾರ್ಮ್ ಆಗುತ್ತೆ, 3000 ಜನ ನೋಟಿಫಿಕೇಷನ್ ಆಗುತ್ತೆ. ಆವಾಗ ವಿರಾಟ್ ಅಪ್ಲಿಕೇಶನ್ ಹಾಕಿ ಆ ಎಕ್ಸಾಮನ್ನು ಬರೀತಾನೆ. ಎಕ್ಸಾಮ್ ಬರೆದ ನಂತರ ಅದರಲ್ಲಿ ಸಕ್ಸಸ್ ಆಗ್ತಾನೆ, ಅಂದರೆ ಪಾಸ್ ಆಗ್ತಾನೆ, ಮಿಲ್ಟ್ರಿ ಸೆಲೆಕ್ಷನ್ನು ಆಗ್ತಾನೆ. ಅದಕ್ಕೆ ಬೇಕಾದಂಥ ಎಲ್ಲ ಆರ್ಮಿ ಟ್ರೈನಿಂಗನ್ನು ಕೂಡ ಇವನು ತಗೊಂಡು ಆ ಫಿಸಿಕಲ್ ಟೆಸ್ಟ್ನಲ್ಲೂ ಕೂಡ ಪಾಸ್ ಆಗ್ತಾನೆ, ಮೆಡಿಕಲ್ ಟೆಸ್ಟ್ನಲ್ಲಿ ಕೂಡ ಪಾಸ್ ಆಗ್ತಾನೆ. ಪಾಸ್ ಆದಮೇಲೆ ಇನ್ನೇನು ಆರ್ಮಿಗೆ ಸೇರಲೇಬೇಕಲ್ವಾ, ಮನೆಯಲ್ಲಿ ತಂದೆ ತಾಯಿ ಆಶೀರ್ವಾದವನ್ನು ತಗೊಂಡು ಆರ್ಮಿಗೆ ಹೋಗ್ಬೇಕಂತ ಗಡಿಗೆ ಹೋಗೇ ಬಿಡ್ತಾನೆ. ಅವನು ಆರ್ಮಿಯ ಟ್ರೈನಿಂಗಲ್ಲಿ ಎಷ್ಟೊಂದು ಚುರುಕಿದ್ದ ಅಂತಂದರೆ ಅವನಿಗೆ ಬೇಗ ಪ್ರಮೋಷನ್ ಆಗಿಬಿಡುತ್ತೆ. ತುಂಬ ಬಲಿಷ್ಠನಾಗಿದ್ದ, ಒಳ್ಳೆ ಹೈಟು ಬಾಡಿ ಇದ್ದ, ಒಳ್ಳೆ ಸ್ಫುರದ್ರೂಪಿಯಾದಂಥ ಒಂದು ಮುಖವನ್ನು ಕೂಡ ಹೊಂದಿದ್ದ. ವಿರಾಟನಿಗಿದ್ದ ಶಕ್ತಿ, ಸಾಮರ್ಥ್ಯ ಮತ್ತು ಶಿಸ್ತನ್ನು ನೋಡಿ ಆ ತರಬೇತಿಯ ಮೇಲಧಿಕಾರಿಗಳಿಗೆ ವಿರಾಟನ ಮೇಲೆ ಅತ್ಯಂತ ಒಂದು ಪ್ರೀತಿ ಇತ್ತು ಮತ್ತು ನಂಬಿಕೆ ಕೂಡ ಇತ್ತು. ಹೀಗೆ ಇರಬೇಕಾದ್ರೆ ಅವನು ಜಾಯಿನ್ ಆದ, ತರಬೇತಿನೂ ಮುಗೀತು, ಇನ್ನೇನು ಮಿಲ್ಟ್ರಿಗೂ ಸೇರ್ಕೊಬಿಟ್ಟ. ಹೀಗಿರಬೇಕಾದ್ರೆ ಸುಮಾರು 4 ವರ್ಷ ಮಿಲ್ಟ್ರಿಯಲ್ಲೇ ಡ್ಯೂಟಿನೂ ಮಾಡಿದ. ಡ್ಯೂಟಿ ಮಾಡಿ ಒಬ್ಬ ಗ್ರೇಟ್ ಮಿಲ್ಟ್ರಿ ಆಫೀಸರ್ ಅಂತ ಬಿರುದು ಕೂಡ ತಗೊಂಡ. ಬಿರುದು ತಗೊಂಡ್ಮೇಲೇನು ಅದೇ ರೀತಿ ಎಲ್ಲ ಪ್ರಕಾರದಂತೆ ಅವನಿಗೆ ಮಿಲ್ಟ್ರಿಯಿಂದ ಪ್ರಮೋಷನ್ ಆಯಿತು. ಮೇಲಧಿಕಾರಿಯಾಗಿ ಒಂದು 20 ಜನದ ಟೀಮ್ಗೆ ಲೀಡ್ರಾಗಿ ಈ ವಿರಾಟ್ ಸೆಲೆಕ್ಟ್ ಆದ. ಆ ಟೀಮನ್ನು ಅವನು ಎಷ್ಟು ಅಚ್ಚುಕಟ್ಟಾಗಿ, ಎಷ್ಟೊಂದು ಭದ್ರತೆಯಾಗಿ ನೋಡ್ಕೊಳ್ತಾ ಇದ್ದ ಅಂತಂದರೆ, ಆ ಟೀಮಲ್ಲಿರೋರೆಲ್ಲ ತನ್ನ ಸಹೋದರರು ಅಥವಾ ಸ್ನೇಹಿತರು ಅನ್ನೋ ರೀತಿಯಲ್ಲಿ ಅವರಿಗೆಲ್ಲ ಟ್ರೀಟ್ ಮಾಡ್ತಾ ಇದ್ದ. ಇವನಂತೂ ಅವೆಲ್ಲರಿಗೂ ಕೂಡ ಒಬ್ಬ ದೇವರ ವ್ಯಕ್ತಿಯಂತೆ ಕಾಣ್ತಾ ಇದ್ದ. ಅತ್ಯಂತ ಶಿಸ್ತಿನಿಂದ ತನ್ನ ಕೆಲಸದಲ್ಲಿ ಜಾಗ್ರತೆ ವಹಿಸಿ ಕೆಲಸ ಮಾಡ್ತಾ ಇದ್ದ. ಹೀಗಿರಬೇಕಾದ್ರೆ ಅವನ ಆಫೀಸರ್ ಕೂಡ ಆದ. ಆಫೀಸರಾಗಿ 2 ವರ್ಷವೂ ಮುಗಿದಿತ್ತು. ಆದರೆ ಅವನಿಗೆ ತನ್ನ ಮನೆಯ ನೆನಪು ಮಾತ್ರ ಯಾವಾಗಲೂ ಕಾಡ್ತಾ ಇತ್ತು. ನನ್ನಮ್ಮ ಏನು ಮಾಡ್ತಾ ಇದ್ದಾಳೋ ಏನೋ, ನನ್ನಪ್ಪ ಏನು ಮಾಡ್ತಾ ಇದ್ದಾರೋ ಏನೋ, ನನ್ನ ನೆನಪಲ್ಲೇ ಇರ್ತಾರೆ ಅಂತ ಹಾಗೆ ಹೀಗೆ ಎನಿ ಟೈಮ್ ಬರೀ ಮನೆ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದ. ಹೀಗಿರಬೇಕಾದ್ರೆ ಸಾಕು, ಇನ್ನೇನು 6-7 ವರ್ಷ ಡ್ಯೂಟಿ ಮಾಡಿದೆಯಲ್ಲ, ಆರಾಮ್ ಮನೆಯಲ್ಲಿ ಫ್ಯಾಮಿಲಿ ಜೊತೆ ಇದ್ಬಿಡೋಣ ಅಂತ ಡ್ಯೂಟಿಗೆ ರೀಸನ್ ಮಾಡಿ ಹೋಗ್ಬೇಕಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ತಿಂಗಳಾದರೂ ಡ್ಯೂಟಿ ಮಾಡೋಣ, ಹೇಗೂ ಯುಗಾದಿ ಹಬ್ಬ ಬರುತ್ತಲ್ಲ, ಯುಗಾದಿ ಹಬ್ಬಕ್ಕೆ ಮನೆಗೆ ಹೋದರೆ ಆಯಿತು, ಆಮೇಲೆ ಬರೋದೇ ಬೇಡ, ಈ ಮಿಲ್ಟ್ರಿ ಸಹವಾಸ ಸಾಕಪ್ಪ, ನಾನು ಹೀಗೆ ಅಜರಾಮರವಾಗಿದ್ದರೆ ಸಾಕು ಅಂತ ಯೋಚನೆ ಮಾಡ್ತಾನೆ. ಆ ರೀತಿ ಯೋಚನೆ ಮಾಡಿ ಮಲ್ಕೊಂಡಿರ್ತಾನೆ. ಬೆಳಗ್ಗೆ ಎದ್ಮೇಲೆ ಇವ್ರಿಗೊಂದು ಕಾಲ್ ಬರುತ್ತೆ. ಕಾಲ್ ಅಟೆಂಡ್ ಮಾಡಿ ನೋಡಿದರೆ ಇದೇ ನಮ್ಮ ಸಿಟಿಗೆ, ಅಂದರೆ ವಿರಾಟ್ ಇದ್ದಂಥ ಸಿಟಿಗೆ 20 ಜನ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡಿದ್ದಾರೆ. ಅವರನ್ನು ಹಿಡಿದು ಜೀವಂತವಾಗಿ ನಮಗೆ ತಂದು ಒಪ್ಪಿಸ್ಬೇಕು ಅಂತ ಮೇಲಧಿಕಾರಿಗಳಿಂದ ವಿರಾಟನ ಟೀಮಿಗೆ ಆರ್ಡರ್ ಆಗುತ್ತೆ. ಅದೇ ರೀತಿ ಇವರೆಲ್ಲ ವೆಪನ್ಸನ್ನು ತಗೊಂಡು ಅವರನ್ನು ಹಿಡಿಬೇಕು ಅಂತ ಬಾರ್ಡ್ರಿಗೆ ಹೋಗ್ತಾರೆ. ಅಲ್ಲಿ ಅವರು ಒಂದು ಬಿಡಾರನ್ನು ಹಾಕ್ಕೊಂಡು ಇರ್ತಾರೆ. ಆ ಬಿಡಾರದಲ್ಲಿ ಹೋಗಿ ಚೆಕ್ ಮಾಡಿದರೆ ಆ ಯಾವ ಟೆರರಿಸ್ಟ್ಗಳು ಅಲ್ಲಿರಲ್ಲ. ಅವರು ಬೇಕಂತ ಅಡಗಿ ಕುಳಿತು ಇವರನ್ನು ಹೊಡಿಬೇಕು ಅಂತ ಕುಳಿತಿರ್ತಾರೆ. ಅಲ್ಲಿಂದ ಗುಂಡಿನ ಸುರಿಮಳೆಗಳು ಶುರುವಾಗ್ತವೆ. ಗಾಳಿ, ಆ ಬಿಸಿಲು, ಆಮೇಲೆ ಗಾಳಿಯ ರಭಸಕ್ಕೆ ಗುಂಡು ಆ ಕಡೆ ಈ ಕಡೆ ಸಿಡಿದಾಡ್ತಾ ಇರೋದು, ಇದೆಲ್ಲವನ್ನು ನೆನೆಸ್ಕೊಂಡು ರೀತಿ ಜೀವಕ್ಕೆ ಜೀವವನ್ನು ಪಣವಾಗಿಟ್ಟು ಹೋರಾಟ ಮಾಡೋದನ್ನು ನೆನೆಸ್ಕೊಂಡ್ರೆ ಎಂಥವರಿಗೆ ಆದರೂ ಮೈ ಜುಮ್ ಅನ್ನುತ್ತೆ. ಯಾಕಂತಂದರೆ ಸುತ್ತಮುತ್ತ ವಿರೋಧಿಗಳೇ ಇರ್ತಾರೆ, ವೈರಿಗಳೇ ಇರ್ತಾರೆ. ಯಾವ ಸಮಯದಲ್ಲಿ ಯಾರ ಬಂದೂಕಿಂದ ಗುಂಡು ಬಂದು ನಮಗೆ ತಾಗುತ್ತೆ ಅಂತ ಗೊತ್ತಾಗಲ್ಲ. ಆದರೂ ಕೂಡ ನಮ್ಮ ದೇಶಕ್ಕೋಸ್ಕರ, ನಮ್ಮ ದೇಶವನ್ನು ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಸೈನಿಕರು ಆ ರೀತಿ ಹೋರಾಡ್ತಾ ಇರ್ತಾರಲ್ಲ, ಆ ರೀತಿಯ ಒಂದು ಅನುಭವ ಈ ವಿರಾಟನಿಗೂ ಕೂಡ ಆ ಕ್ಷಣದಲ್ಲಿ ಆಗ್ತಾ ಇರುತ್ತೆ. ಇವನು ಎಲ್ಲರನ್ನೂ ಹಿಂದಿಕ್ಕಿ ತನ್ನ ಸ್ನೇಹಿತರನ್ನು ರಕ್ಷಣೆ ಮಾಡ್ಕೊಳ್ತಾ ಆ ವಿರೋಧಿಗಳನ್ನು ಕೂಡ ಹತ್ತಿಕ್ಕಿ ಒಬ್ಬೊಬ್ಬರನ್ನೇ ಅರೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಇದೇ ರೀತಿ ಮಾಡ್ತಾ ಇರಬೇಕಾದ್ರೆ ಅವನ ವೈರಿಯಿಂದ ಬಂದಂಥ ಒಂದು ಗುಂಡು, ಅಂದರೆ ಅವನ ಗನ್ನಿಂದ ಬಂದಂಥ ಒಂದು ಗುಂಡು ವಿರಾಟನ ಎದೆಯನ್ನು ಸೀಳಿಬಿಡುತ್ತೆ. ನೆಲಕ್ಕೆ ಉರುಳುತ್ತಾನೆ. ಆದರೂ ಕೂಡ ನಾನು ಜೀವಂತವಾಗಿ ನನ್ನ ತಾಯಿಯನ್ನು ನೋಡ್ಬೇಕನ್ನೋಂಥ ಅಚಲವಾದ ಕನಸನ್ನು ಕಾಣ್ತಾ ಇರ್ತಾನೆ. ಆದರೆ ಹೊತ್ತು ಇಳಿತಾ ಇದ್ದಂತೆ ಅವನ ಶಕ್ತಿ ಕೂಡ ಕಡಿಮೆಯಾಗಿತ್ತು. ನಾನು ಡ್ಯೂಟಿಗೆ ರೀಸನ್ ಮಾಡಿ ಮನೆಗೆ ಹೋಗಬೇಕು, ಆರಾಮಾಗಿ ನನ್ನ ತಂದೆ ತಾಯಿ ಜೊತೆ ಜೀವನವನ್ನು ನಡೆಸಬೇಕು ಅಂತ ಕಂಡಿದ್ದ ಅವನ ಕನಸು ನುಚ್ಚು ನೂರು ಆಗಿ ಹೋಗಿತ್ತು. ಶವ ಆಗಿದ್ದ ವಿರಾಟನ ದೇಹವನ್ನು ವಾಪಸ್ ಅವನ ಮನೆಗೆ ಶವ ಸಂಸ್ಕಾರಕ್ಕಾಗಿ ಕರ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡ್ತಿದ್ದಂತೆ ಆತನನ್ನು ಕರ್ಕೊಂಡು ಹೋಗ್ಬೇಕಂತ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿದರು. ಕರ್ಕೊಂಡು ಮನೆಗೆ ಹೋಗಿ ಆ ಮನೆ ಮುಂದೆ, ಅಂದರೆ ವಿರಾಟನ ಮನೆ ಮುಂದೆ ಆರ್ಮಿ ಜೀಪ್ ಹಾರ್ನ್ ಹಾಕ್ತು. ಮನೇಲಿದ್ದ ತಾಯಿಗೆ ಸಂಭ್ರಮ, ಸಂತೋಷ, ಮಗ ಬಂದ, ನನ್ನ ಮಗ ವಿರಾಟ್ ಮನೆಗೆ ಬಂದ್ಬಿಟ್ಟ ಅಂತಹ ಉತ್ಸಾಹ. ತಂದೆ ತಾಯಿ ಇಬ್ಬರಿಗೂ ಸ್ವರ್ಗನೇ ಮನೆ ಬಾಗಿಲಿಗೆ ಬಂದಿದೆಯೇನೋ ಅನ್ನಷ್ಟು ಉತ್ಸಾಹ ಮತ್ತು ಕನಸು, ಸಂತೋಷ ಮೂಡಿ ಬಂದಿತ್ತು. ಅದೇ ರೀತಿ ಬಂದು ಬಾಗಿಲು ತೆಗೆದು ನೋಡಿದರೆ ಇದ್ದಿದ್ದು ವಿರಾಟ್ ಅಲ್ಲ, ವಿರಾಟನ ಶವ.
ಒಂದು ಕ್ಷಣ ಆತನ ತಾಯಿಗೆ ಕಣ್ಣು ಕತ್ತಲುಗೂಡಿಸಿ ಯಾವುದೋ ಒಂದು ನಿಶ್ಚಲವಾದ ಪ್ರದೇಶದಲ್ಲಿ, ಯಾರು ಇಲ್ಲದ ಪ್ರದೇಶದಲ್ಲಿ, ವಿಚಿತ್ರವಾದ ಪ್ರದೇಶದಲ್ಲಿ ನಾನು ಇದ್ದೀನೇನೋ ಅನ್ನೋಂತಹ ಭಾವನೆ ಆ ತಾಯಿಗೆ ಶುರುವಾಗೋದಕ್ಕೆ ಶುರುವಾಯಿತು. ಆದರೂ ಕೂಡ ನನ್ನ ಮಗ ಈ ಅಲ್ಲ, ನನ್ನ ಮಗ ಅಷ್ಟು ಸುಲಭವಾಗಿ ಸಾಯಲ್ಲ ಅನ್ನೋ ನಂಬಿಕೆಯಿಂದ ಇವನು ನನ್ನ ಮಗ ವಿರಾಟ್ ಹೌದಾ ಅಂತ ಅನುಮಾನವಾಗಿ ಕೇಳಿದರು. ಆ ಒಂದು ಬಾವುಟದ ಬಟ್ಟೆಯನ್ನು ತೆಗೆದು ನೋಡಿದರೆ ಅಲ್ಲಿದ್ದಿದ್ದ ಆತನ ಮಗ ವಿರಾಟೆ. ಆ ಸಂದರ್ಭದಲ್ಲಿ ಎಷ್ಟು ನೋವಾಗಿರ್ಬೋದು ಅಂತಂದರೆ ಆ ತಾಯಿಗೆ, ತನ್ನ ಮಗನಿಗೆ ಎಷ್ಟೇ ಹೇಳಿದರು ನಾನು ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ನನ್ನ ಮಾತು ಕೇಳಿಲ್ಲ, ಹೋಗ್ಬಿಟ್ಟ. ಇನ್ನೇನು ಒಂದು ತಿಂಗಳಲ್ಲಿ ಮನೆಗೆ ಬರ್ತೀನಿ ಅಮ್ಮ ಅಂತ ಕಾಲ್ ಮಾಡಿದ್ದ. ಅಷ್ಟರಲ್ಲಿ ನೋಡಿದರೆ ಹೆಣವಾಗಿ ಬಂದಿದ್ದಾನೆ ಅಂತ ಅತ್ಯಂತ ಘನಘೋರವಾದ ದುಃಖವನ್ನು ಹೊರಹಾಕೋದಕ್ಕೆ ಶುರು ಮಾಡಿದ್ಲು. ಆದರೆ ತಂದೆಗೆ, ಆಕೆ ಹಿಂದೆ ಬಂದಿದ್ದ ವಿರಾಟನ ತಂದೆಗೆ ಅವನ ಮಗನ ಶವವನ್ನು ನೋಡಿ ಮಾತೇ ಬರ್ತಾ ಇರಲಿಲ್ಲ. ಕೇವಲ ಆತನ ಪಾದಗಳನ್ನು ನೋಡ್ತಾ ಸಮವಾಗಿ ನಿಂತಿದ್ದ. ಮನಸ್ಸಲ್ಲೇ ಯೋಚನೆ ಮಾಡ್ತಿದ್ದ, ನನ್ನ ಮಗ ಬರ್ತಾನೆ, ಈಗಷ್ಟೇ ನನ್ನ ಮಗ ಬರ್ತಾನೆ, ಇನ್ನೊಂದು ತಿಂಗಳಲ್ಲಿ ಬರ್ತಾನೆ ಅಂತ ಹೇಳಿದ್ದ. ಬಂದಮೇಲೆ ಆತನನ್ನು ಅಪ್ಪಿ ಮುದ್ದಾಡಬೇಕು ಅಂತ ಕನಸು ಕಂಡಿದ್ದ. ಎಷ್ಟೋ ವರ್ಷದಿಂದ ನನ್ನ ಮಗನ ನೋಡೇ ಇಲ್ಲ, ನಾನು ಇನ್ನೊಂದು ತಿಂಗಳಲ್ಲಿ ನನ್ನ ಮಗನ ನೋಡ್ತೀನಿ, ಅವನು ಇನ್ಮೇಲೆ ನಮ್ಮ ಜೊತೆನೇ ಇರ್ತಾನೆ, ಇಲ್ಲೇ ಇರ್ತಾನೆ, ಎಲ್ಲೂ ಹೋಗೋದಿಲ್ಲ ಅಂತ ಕನಸು ಕಂಡಿದ್ದ ತಂದೆ ಮಗನ ಶವವನ್ನು ನೋಡಿ ಕಣ್ಣೀರು ಹಾಕ್ತಾ ನಿಂತಿದ್ದರು. ಆದರೆ ಏನು ಹೇಳಬೇಕು ಅಂತಕ್ಕಂಥ ಮಾತೇ ಅವರಿಗೆ ಬರಲಿಲ್ಲ. ಎಲ್ಲ ಆದಮೇಲೆ ಸಕಲ ಸರ್ಕಾರಿ ಗೌರವಗಳಿಂದ ವಿರಾಟ್ನನ್ನು ಶವ ಸಂಸ್ಕಾರ ಮಾಡಲಾಯಿತು. ಶವ ಸಂಸ್ಕಾರ ಮಾಡಿದ ಮೇಲೆ ಅಲ್ಲಿ ಒಂದು ಸ್ಮಾರಕವನ್ನು ಕಟ್ಟಿದರು. ಆ ಸ್ಮಾರಕ ಇಂದೂ ರಾಮನಗರ ಜಿಲ್ಲೆಯಲ್ಲಿ ಜೀವಂತವಾಗಿದೆ, ನೀವೆಲ್ಲ ಹೋದರೆ ನೋಡ್ಬೋದು. ಇದೇ ರೀತಿ ವಿರಾಟ್ ಅಷ್ಟೇ ಅಲ್ಲ, ಅದೆಷ್ಟೋ ಜನ ಸೈನಿಕರು ದೇಶಕ್ಕೋಸ್ಕರ ಫ್ಯಾಮಿಲಿಯನ್ನು ಬಿಟ್ಟು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ.